YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ಶತ್ರುವಿನ ಯೋಚನೆ ಯಾವ ರೀತಿ ಇದೆ, ಅದು ಯಾರಾದರೂ ಆಗಿರ್ಬೋದು, ನಿಮ್ಮ ಶತ್ರುವಿನ ಯೋಚನೆಗಳು ನಿಮ್ಮ ವಿಚಾರದಲ್ಲಿ ಯಾವ ರೀತಿ ಇದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಮೂರು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮೂರು ಕಾರ್ಡ್ಗಳ ಮೇಲೆ ಮೂರು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಆ ಶತ್ರುವಿನ ಹೆಸರನ್ನ ಮೂರು ಬಾರಿ ಹೇಳ್ಕೊಳ್ಳಿ. ಆ ಶತ್ರುವಿನ ಮುಂದಿನ ನಡೆ ನಿಮ್ಮ ವಿಚಾರದಲ್ಲಿ ಯಾವ ರೀತಿ ಇದೆ, ಅಥವಾ ಸೈಲೆಂಟ್ ಆಗ್ಬಿಟ್ರಾ, ಇನ್ನೂ ಕೂಡ ಅವರು ನಿಮ್ಮ ಮೇಲೆ ಹಾಗೆ ಸಾಧಿಸ್ತಾ ಇದ್ದಾರಾ, ಅಥವಾ ಅವರಿಂದ ನಿಮ್ಗೆ ಏನಾದರೂ ಎಫೆಕ್ಟ್ ಆಗಿದೆಯಾ ಆಗಿದೆಯಾ ಅಥವಾ ಇಲ್ವಾ, ಅವ್ರು ಅವ್ರ ದಾರಿ ನೋಡ್ಕೊಂಡು ಹೋಗಿದಾರಾ, ಇದೆಲ್ಲ ಕನ್ಕ್ಲೂಷನ್ಗೆ ಇವತ್ತಿನ ರೀಡಿಂಗ್ ನಿಮಗೆ ಒಂದು ಅದ್ಭುತವಾದಂಥ ಉತ್ತರ ಕೊಡುತ್ತೆ ಅಂತ ಹೇಳ್ಬೋದು. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಇಂಡಿವಿಜುವಲ್ ಆಗಿ ಪರ್ಸನಲ್ ರೀಡಿಂಗ್ ಟ್ಯಾರೋ ಸೆಷನ್ ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ. I hope ನೀವು ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಯಾರೆಲ್ಲ ಮೊದಲನೆಯ ಕಾರ್ಡ್, ಈ ಕಾರ್ಡ್, ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಅವರ ರೀಡಿಂಗ್ ನೋಡೋಣ. ನಿಮ್ಮ ಶತ್ರುವಿನ ಮುಂದಿನ ನಡೆ, ಅವರ ಆಲೋಚನೆಗಳು, ನಿಮಗೆ ಏನಾದರೂ ತೊಂದರೆ ಕೊಡುವಂಥದ್ದು ಇದೆಯಾ ಅಥವಾ ಇಲ್ವಾ, ನೀವೇ ಸುಮ್ಮನೆ ಭಯ ಪಡ್ತಾ ಇದ್ದೀರಾ, ಇದು ಎಲ್ಲದಕ್ಕೂ ಉತ್ತರ ಇವತ್ತು ನೋಡೋಣ. ಅವರ ಯೋಚನೆ ಹೇಗಿದೆ, ಅವರ ಫೀಲಿಂಗ್ಸ್ ಯಾವ ರೀತಿ ಇದೆ, ಅಮಾವಾಸ್ಯೆ ಕಳೆದ ನಂತರ ಯಾವ್ಯಾವ ರೀತಿ ಆಗಿದೆ ಬದಲಾವಣೆ. ಓಕೆ, ಇಲ್ಲಿ ನೈಟ್ ಆಫ್ ವಾಂಡ್ಸ್ ಬರ್ತಾ ಇದೆ, ಕ್ವೀನ್ ಆಫ್ ಸ್ವಾರ್ಡ್ಸ್ ಬರ್ತಾ ಇದೆ, ಟೆನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ನೈನ್ ಆಫ್ ಪೆಂಟಿಕಲ್ಸ್ ಬರ್ತಿದೆ, ಸೆವೆನ್ ಆಫ್ ಪೆಂಟಿಕಲ್ಸ್ ಬರ್ತಿದೆ, ಫೂಲ್ ಬರ್ತಿದೆ, ಸನ್ ಬರ್ತಿದೆ. ಎಸ್, ನಿಮ್ಮ ಆ ನಿಮ್ಮ ಶತ್ರು, ನೀವು ಯಾರು ವಿಚಾರವಾಗಿ ನೋಡ್ತಿದ್ದೀರಿ, ನಿಮ್ಮ ಲೈಫಲ್ಲಿ ಯಾರು ನಿಮಗೆ ನಿಮಗೆ ಶತ್ರುಗಳ ಆಗಿದ್ದಾರೆ, ಸೊ ಅವ್ರಿಗೆ ಈಗಲೂ ಕೂಡ ನಿಮ್ಮ ಮೇಲೆ ಸಿಟ್ಟು, ಹಠ, ಕೋಪಗಳಿದೆ. ಈ ವ್ಯಕ್ತಿ ಇದೇ ರೀತಿ ಒಂದಷ್ಟು ಎಮೋಷನ್ಸ್ ತೋರಿಸೋ ರೀತಿ ಇರ್ತಾರೆ. ಅಂದರೆ ನೋಡೋದಕ್ಕೆ ತಾಯಿ ಪ್ರೀತಿ ಕೊಡುವ, ಅವರು ಗಂಡು ಮಕ್ಕಳಾಗಿರ್ಲಿ ಹೆಣ್ಮಕ್ಳಾಗಿರ್ಲಿ, ನೋಡೋದಕ್ಕೆ ತಾಯಿ ಪ್ರೀತಿಯ ರೀತಿ ಕೊಡುವ ರೀತಿ ಮಾಡ್ತಾರೆ. ಅಷ್ಟು ಬಿಟ್ಟರೆ ಮಾತಾಡ್ತಾ ಮಾತಾಡ್ತಾ ನಿಮ್ಮ ಮನಸ್ಸನ್ನ ಚುಚ್ಚಿ ಮಾತಾಡುವಂಥದ್ದು, ಹಾಗೆ ನಿಮ್ಮ ಕೆಲಸಗಳಿಗೆ ಅಡ್ಡಿಪಡಿಸುವಂಥದ್ದು, ನಿಮ್ಮ ಕೆಲಸಗಳು ಆಗ್ತಾ ಇರುವ ಕೆಲಸಗಳು ಏನಿದೆಯಲ್ಲ ಆ ಕೆಲಸಗಳನ್ನ ಆಗದೆ ಇರುವ ರೀತಿಯಲ್ಲಿ ಯೋಚನೆಗಳನ್ನು ಮಾಡುವಂಥದ್ದು, ಈ ರೀತಿ ಎಲ್ಲ ಈ ವ್ಯಕ್ತಿಯಲ್ಲಿದೆ. ಹಾಗೆ ನಿಮ್ಮನ್ನ ಹರ್ಟ್ ಮಾಡೋದಕ್ಕೆ ಯಾ ಯಾವ ರೀತಿ ಸಾಧ್ಯ ಅವರು ಸರ್ಚ್ ಮಾಡುವಂಥದ್ದು, ಅಂದರೆ ಯಾವ ದಾರಿ ಸಿಗತ್ತೆ ನಿಮ್ಗೆ ಹರ್ಟ್ ಮಾಡೋದಕ್ಕೆ, ನಿಮ್ಮನ್ನ ಡಲ್ ಮಾಡೋದಕ್ಕೆ ಯಾವ ದಾರಿ ಸಿಗುತ್ತೆ ಅನ್ನೋದೇ ಈ ವ್ಯಕ್ತಿಯ ಒಂದಷ್ಟು ಮನಸ್ಥಿತಿಯಾಗಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಹಾಗೆ ಇಲ್ಲಿ ಟೆನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಈ ವ್ಯಕ್ತಿಗಳು, ಈ ಶತ್ರುಗಳು, ನಿಮ್ಮ ಶತ್ರುಗಳು ಏನಿದಾರಲ್ಲ, ನಿಮಗೆ ನಿಮಗೆ ಏನೇ ವಾಮಾಚಾರ ಮಾಡಿಸೋದಕ್ಕಾಗಿರ್ಬಹುದು ಅಥವಾ ನಿಮ್ಮನ್ನ ಒಂದು ಒಂದು ಹಂತಕ್ಕೆ ತಲುಪೋದಕ್ಕೆ, ನಿಮ್ಮನ್ನು ಒಂದು ಮಟ್ಟ ಮಾಡೋದಕ್ಕೆ ಯಾವ ಹಂತಕ್ಕೆ ಇಳಿಬೇಕೋ ಆ ಅಷ್ಟು ಲೋ ಲೆವೆಲ್ಗೆ ಇಳಿದಿದ್ದಾರೆ ಅಂತ ಹೇಳಿ ತೋರಿಸ್ತಾ ಇದೆ. ಅಂದ್ರೆ ಅವ್ರದ್ದೇ ಆದಂಥ ಹಣಗಳನ್ನ ಅವರು ವೇಸ್ಟ್ ಮಾಡ್ಕೊಂಡಿದ್ದಾರೆ, ಖರ್ಚು ಮಾಡಿದ್ದಾರೆ. ಸಾಕಷ್ಟು ಹಣಗಳನ್ನ ನಿಮ್ಮ ಏಳಿಗೆ ಆಗಬಾರ್ದು ಅನ್ನುವ ರೀತಿಯಲ್ಲಿ ಈ ವ್ಯಕ್ತಿಗಳು ಅವರ ಹಣ ಅವರೇ ಕಳ್ಕೊಂಡಿದ್ದಾರೆ ಅಂತ ಹೇಳಿ ತೋರಿಸ್ತಾ ಇದೆ. ಓಕೆ, ಹಾಗೆ ಇಲ್ಲಿ ನೈನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಈ ಶತ್ರುಗಳು ನಿಮ್ಗೆ ಏನೇ ಮಾಡಿದ್ರು ಆಗಿರ್ಬೋದು ಅಥವಾ ಏನೇ ಆಗಿದ್ರು ಆಗಿರಬಹುದು, ನಿಮ್ಮನ್ನ ಅವರು ಏನೂ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ನೀವು ಒಂಟಿಯಾಗಿದ್ರೂ ಪರವಾಗಿಲ್ಲ, ನಿಮಗೂ ಒಂದಷ್ಟು ದೈವಿಕ ಶಕ್ತಿ ಇರೋದ್ರಿಂದ ಆ ಒಂದಷ್ಟು ನಿಮಗೂ ಕೂಡ ಹಣಬಲ, ಜನಬಲ, ದೈವ ಬಲ, ಈ ಬಲಗಳು ಇರೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಈ ಶತ್ರು ನಿಮ್ಮನ್ನ ಮಟ್ಟ ಹಾಕೋದಕ್ಕೆ ಸಾಧ್ಯ ಆಗಿಲ್ಲ. ಒಂದಷ್ಟು ನರಳಿದಿರಿ ಈ ವಿಚಾರದಲ್ಲಿ, ತುಂಬ ಕನ್ಫ್ಯೂಷನ್ ಮೈಂಡ್ ಆಗುವಂಥದ್ದು, ಅಗ್ರೆಷನ್ ಆಗು ಒಳಗಾಗುವಂಥದ್ದು, ಹಾಗೆ ನಿಮ್ಮ ಬೆನ್ನಿಗೆ ಚೂರಿ ಹಾಕಿರುವಂಥದ್ದು ನಿಮಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ಸಡನ್ನಾಗಿ ಬೇರೆಯವ್ರ ಮೇಲೆ ಜಗಳ ಆಡುವಂಥದ್ದು, ಅಂದರೆ ತುಂಬ ಕನ್ಫ್ಯೂಷನ್ ಸ್ಟೇಟ್ಗೆ ಹೋಗುವಂಥದ್ದು, ಹಾಗೆ ನಿಮ್ಮನ್ನ ಸ್ಟ್ರಕ್ ಮಾಡುವಂಥದ್ದು, ಮುಂದೆ ಏನು ಆಗಬೇಕು, ಏನು ಮಾಡಬೇಕು, ನನ್ನ ಕೆಲಸದಲ್ಲಿ ನಾನು ಯಾವ ರೀತಿ ಮುಂದೆ ಹೋಗಬೇಕು ಅನ್ನುವ ರೀತಿಯಲ್ಲೇ ಆಗಿರಲಿಲ್ಲ ಈ ಹಿಂದೆ. ಸೊ ಆದರೂ ಕೂಡ ನಿಮಗೆ ಒಂದಷ್ಟು ದೈವ ಬಲ ಇರೋ ಕಾರಣ ನಿಮ್ಮನ್ನ ಈ ಶತ್ರುಗಳು ಏನೂ ಮಾಡೋದಕ್ಕಾಗಿಲ್ಲ. ಓಕೆ, ಇಲ್ಲಿ ಸೆವೆನ್ ಆಫ್ ಸ್ವಾರ್ಡ್ಸ್ ಬಂದಿದೆ. ಈಗಲೂ ಕೂಡ ಅವರು ಅವರು ಏನೇ ಮಾಡಿದ್ರು ಒಂದು ಹಂತಕ್ಕೆ ಹೋಗ್ತಾ ಇದಾರಲ್ಲ ಅನ್ನುವ ಹಠ ರಚ್ಚು ಕೂಡ ಈಗಲೂ ಇದೆ. ಈಗಲೂ ಕೂಡ ಇಂಡೈರೆಕ್ಟಾಗಿ ಮಾತಾಡ್ತಾ ಮಾತಾಡ್ತಾ ನೀವು ಆ ಶತ್ರುಗಳನ್ನ ಕಂಡುಹಿಡಿಬಹುದು. ಮಾತಾಡ್ತಾ ಮಾತಾಡ್ತಾ ನಿಮ್ಮನ್ನ ಚುಚ್ಚಿ ಮಾತಾಡುವಂಥದ್ದು ಈ ರೀತಿ ಎಲ್ಲ ಮಾಡ್ತಾರೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಫೂಲ್ ಕಾರ್ಡ್ ಬಂದಿರೋದ್ರಿಂದ ನೀವು ಒಂದಷ್ಟು ಏನು ಹೇಳ್ತಾ ಇದ್ದಾರೆ ಇಲ್ಲಿ ಇಲ್ಲಿ ಫುಲ್ ಕಾರ್ಡ್ ಬಂದಿರೋದ್ರಿಂದ ನೀವು ಈ ವ್ಯಕ್ತಿ ಮರಳಿ ನಿಮ್ಮ ಲೈಫಿಗೆ ಏನಾದರೂ ಬಂದು ಮಾತಾಡಿಸುವಂಥದ್ದು, ಏನಾದರೂ ನಿಮಗೆ ಸಜೆಷನ್ ಕೊಡುವಂಥದ್ದು, ಈ ರೀತಿ ಎಲ್ಲ ನೀವು ನಂಬಿಕೊಂಡ್ರೆ ನೀವು ಆ ಮೂರ್ಖರ ಹಾಕ್ತೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಈ ವ್ಯಕ್ತಿಯನ್ನ ನೀವು ತುಂಬ ಈಸಿಯಾಗಿ ಯಾವುದೇ ಕಾರಣಕ್ಕೂ ನಂಬೋದಕ್ಕೆ ಆಗೋದಿಲ್ಲ, ನಂಬೋದಕ್ಕೆ ಹೋಗಬೇಡಿ. ಈ ವ್ಯಕ್ತಿಯನ್ನ ನೀವು ಮತ್ತೆ ನಂಬಿ ನಿಮ್ಮ ಪರ್ಸ್ನಲ್ ವಿಚಾರಗಳನ್ನ, ನಿಮ್ಮ ಬಿಸ್ನೆಸ್ ವಿಚಾರಗಳನ್ನ, ನಿಮ್ಮ ವೈಯಕ್ತಿಕ ವಿಚಾರಗಳನ್ನ, ನಿಮ್ಮ ಮುಂದಿನ ನಡೆನ ಏನಾದರೂ ಹೇಳ್ಕೊಂಡ್ರಿ ಅಂತ ಹೇಳಿದ್ರೆ ನೀವು ಮೂರ್ಖರಾಗ್ತೀರಿ. ನೀವೇನಾದರೂ ಸಪೋಸ್ ತುಂಬ ಸೈಲೆಂಟ್ ಆಗಿದ್ರಿ ಅಂತ ಹೇಳಿದ್ರೆ ನೀವು ನಿಮಗೆ ಸನ್ ಕಾರ್ಡ್ ಬಂದಿರೋದ್ರಿಂದ ಮುಂದೆ ನಿಮಗೆ ಅವರು ಏನೂ ಮಾಡ್ಕೊಳಕ್ ಆಗದಿರುವಂತಹ ಒಂದು ದೊಡ್ಡ ಲೆವೆಲ್ಗೆ ನೀವು ಹೋಗ್ತೀರಿ, ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ತೀರಿ. ನಿಮ್ಮನ್ನ ಯಾವುದೇ ಕಾರಣಕ್ಕೂ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅವರ ಕರ್ಮನ ಅವರೇ ಸೃಷ್ಟಿ ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರೆ.
ಯಾವುದೇ ಕಾರಣಕ್ಕೂ ಈ ವ್ಯಕ್ತಿಗಳು ಏನಿದ್ದಾರೆ, ಈ ವ್ಯಕ್ತಿಗಳ ವಿಚಾರವಾಗಿ ಏನ್ ನೋಡ್ತಾ ಇದ್ದೀರಲ್ಲ, ಅವ್ರ ಲೈಫಲ್ಲಿ ಯಾವುದೇ ಕಾರಣಕ್ಕೂ ಅವರು ಇದೇ ರೀತಿನೇ ಬೆನ್ನಿಗೆ ಚೂರಿ ಹಾಕೋ ಕೆಲಸಗಳು, ಬೇರೆಯವರ ಎಳ ಏಳಿಗೆನೆ ಸಹಿಸೋದಕ್ಕೆ ಆಗ್ತಾ ಇರೋದಿಲ್ಲ. ನೀವಲ್ಲ ರೀ, ನೀವು ನಿಮ್ಮನ್ನ ಬಿಟ್ಟು ಬೇರೆ ಯಾರು ಏಳಿಗೆ ಆದ್ರೂ ಕೂಡ ಇಂಥ ವ್ಯಕ್ತಿಗಳು ಎಂಟರ್ಟೈನ್ ಮಾಡೋದಿಲ್ಲ ಅವ್ರ ಲೈಫಲ್ಲಿ. ಸೊ ಅಂಥ ವ್ಯಕ್ತಿಗಳು ಏನಿದಾರಲ್ಲ ಅವ್ರ ಜೀವನದಲ್ಲಿ ಏಳಿಗೆ ಆಗೋದಿಲ್ಲ, ಅವ್ರು ಅಲ್ಲೇ ಇರ್ತಾರೆ. ಇವರನ್ನ ನೀವು ಎಂಟರ್ಟೈನ್ ಮಾಡೋದಾಗಿರ್ಬೋದು, ಅಥವಾ ಇವರ ಮಾತುಗಳನ್ನ ಕೇಳುವಂಥದ್ದಾಗಿರ್ಬೋದು, ಇವರ ಮಾತುಗಳನ್ನ ಕೇಳಿ ನಿಮ್ಮ ಬಿಸ್ನೆಸ್ಗೆ ಏನಾದರೂ ಅಳವ ಅಳವಡಿಕೆ ಮಾಡ್ಕೊಳ್ಳುವಂಥದ್ದು, ಈ ರೀತಿ ಎಲ್ಲ ಮಾಡ್ಕೊಂಡು ಹೋದರೆ ನಿಮ್ಮನ್ನ ಒಂದಷ್ಟು ಫೂಲ್ ಮಾಡುವ ಸಾಧ್ಯತೆ ಇರುತ್ತೆ, ನೀವು ಮೂರ್ಖರನ್ನಾಗಿ ಹೋಗ್ತೀರಿ. ಅದೇ ರೀತಿ ನೀವು ಒಂದಷ್ಟು ಸೈಲೆಂಟಾಗಿ, ಅಂದ್ರೆ ನೀವು ಈ ವ್ಯಕ್ತಿ ಹತ್ರ ಹೇಗಿರ್ಬೇಕು ಅಂತ ಹೇಳಿದ್ರೆ ನೀವು ಕೂಡ ಒಂದಷ್ಟು ವಿಶ್ವಾಸಿಗಳಾಗಿರ್ಬೇಕಾಗತ್ತೆ. ಓಕೆ, ನೀವು ಕೂಡ ಒಂದಷ್ಟು ವಿಶ್ವಾಸಿಗಳಾಗಿರ್ಬೇಕಾಗತ್ತೆ. ಅವ್ರು ಯಾವ ರೀತಿ ನಿಮ್ಗೆ ಪ್ರೀತಿ ಪ್ರೀತಿ ತೋರಿಸ್ಕೊಂಡು ನಿಮ್ಮನ್ನ ಚುಚ್ಚಿ ಮಾತಾಡುವಂಥದ್ದು ಮಾಡ್ತಿದಾರಲ್ಲ, ದಯವಿಟ್ಟು ನೀವು ಅದೇ ಯಾವುದೇ ಕಾರಣಕ್ಕೂ ಅವ್ರನ್ನ ಚುಚ್ಚಿ ಮಾತಾಡುವಂಥದ್ದು, ಮನ್ಸಿಗೆ ನೋವು ಮಾಡಿ ಮಾತಾಡುವಂಥದ್ದು ಯಾವುದೂ ಮಾಡಬೇಡಿ. ನೀವು ಹೆಂಗಿದಿರೋ ಹಂಗೆ ಇರಿ, ಎಲ್ಲಾರ ಜೊತೆಗೆ ಹೆಂಗಿರ್ತೀರೋ ಅದೇ ರೀತಿ ಆ ವ್ಯಕ್ತಿ ಜೊತೆಗೆ ಇರಿ, ಆ ವ್ಯಕ್ತಿಯನ್ನು ಪ್ರೀತಿಸಿ, ಆ ವ್ಯಕ್ತಿಯನ್ನು ಗೌರವಿಸಿ. ದಯವಿಟ್ಟು ಎಲ್ಲಾರನ್ನೂ ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಯಾರು ನನ್ನನ್ನ ಡೌನ್ಫಾಲ್ ಮಾಡೋರು, ಯಾರು ನನ್ನನ್ನ ಒಂದು ಒಳ್ಳೆ ಮಟ್ಟಕ್ಕೆ ತಗೊಂಡು ಹೋಗೋರು, ಇದೆಲ್ಲ ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಾಗಿದೆ. ಸೊ ಹಾಗಾಗಿ ಇಂಥ ವ್ಯಕ್ತಿಗಳನ್ನು ಕೂಡ ನೀವು ಸಿಟ್ಟು ಮಾಡಿಕೊಂಡು ಜಗಳ ಮಾಡಿಕೊಂಡು ದೂರ ಆದಾಗ ಏನಾಗತ್ತೆ ಅಂತ ಹೇಳಿದ್ರೆ, ಈ ವ್ಯಕ್ತಿಗೆ ತಲೆಯಲ್ಲಿ ಇನ್ನೊಂದು ಇನ್ನಷ್ಟು ಮತ್ತಷ್ಟು ಆ ನಿಮ್ಮನ್ನ ಬೀಳ್ಸೋದಕ್ಕೆ ಅಥವಾ ನಿಮ್ಮನ್ನ ಯಾವ ದೇವ್ರ ಮೊರೆ ಹೋಗೋದಕ್ಕೆ ಅಥವಾ ಇವರೇ ನಿಮ್ ಅವ್ರ ದುಡ್ಡುಗಳನ್ನ ಖರ್ಚು ಮಾಡಿ ನಿಮ್ಮನ್ನ ಹಾಳು ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅದೇ ರೀತಿ ನೀವು ಚೆನ್ನಾಗಿದ್ದೇ ಇಗ್ನೋರ್ ಮಾಡೋದಿದೆಯಲ್ಲ, ಅದರಿಂದ ನೀವು ಒಂದಷ್ಟು ಇಲ್ಲಿ ಸನ್ ಬಂದಿರೋದ್ರಿಂದ ಅದರಿಂದ ನೀವು ಒಂದಷ್ಟು ಏಳಿಗೆನ ಕಾಣ್ತೀರಿ, ನಿಮ್ಮ ಲೈಫಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ತಲುಪ್ತೀರಿ. ಇಂಥ ವ್ಯಕ್ತಿಗಳಿಗೆ ನನಗೆ ಶತ್ರು ಇದ್ದಾರೆ ಅನ್ನೋದು ಕೂಡ ಮರ್ತು ಬಿಡಿ. ಇಂಥವ್ರನ್ನ ಇಗ್ನೋರ್ ಮಾಡಿ, ಇಂಥವ್ರನ್ನ ಆ ಹೆಂಗೆ ಅಂತ ಹೇಳಿದ್ರೆ ಕಾರ್ನರ್ ಮಾಡಿಟ್ಬಿಡಿ. ಅಂದ್ರೆ ಹೆಂಗೆ ಅಂದ್ರೆ, ಈಗ ಅವ್ರು ಏನೋ ಒಂದ್ಸಲ ಮಾತಾಡ್ತಾರೆ, ಎರಡು ಸಲ ಮಾತಾಡ್ತಾರೆ, ಮೂರ್ ಸಲ ಮಾತಾಡುವಾಗ ನಂಗೆ ಒಂದ್ ಸ್ವಲ್ಪ ಬ್ಯುಸಿ ಇದೆ ಅಂತ ಹೇಳೋದು, ಅವ್ರನ್ನ ಇಗ್ನೋರ್ ಮಾಡೋದು, ಅವ್ರನ್ನ ದೂರ ತಳ್ಳುವಂಥದ್ದು, ಈ ರೀತಿ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಈ ಶತ್ರುವಿನಿಂದ ಒಂದಷ್ಟು ಪಾರಾಗಿ ನೀವು ಒಂದು ಒಳ್ಳೆಯ ದೊಡ್ಡ ಮಟ್ಟಕ್ಕೆ ಹೋಗ್ತೀರಿ. ಇವ್ರ ಮನಸ್ಥಿತಿ ಈಗ ಏನಂತ ಹೆಂಗಿದೆ ಅಂತ ಹೇಳಿದ್ರೆ, ನೋಡೋದಕ್ಕೆ ಚೆನ್ನಾಗೇ ಇರ್ತಾರೆ ನಿಮ್ಮ ಜೊತೆಗೆ, ಬಟ್ ಆದ್ರೆ ನಿಮ್ಮ ಏಳಿಗೆನ ಯಾವುದೇ ಕಾರಣಕ್ಕೂ ಸಹಿಸೋದಕ್ಕೆ ಆಗ್ತಾ ಇಲ್ಲ. ಅಥವಾ ನೀವು ಚೆನ್ನಾಗಿ ಒಂದು ಡ್ರೆಸ್ ಸೆನ್ಸ್ ಮಾಡ್ಕೊಂಡ್ರು ಕೂಡ ಈ ವ್ಯಕ್ತಿ ಸಹಿಸೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಹೇಳ್ಬೋದು. ಸೊ ಇದು ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರೆ ಅವರ ರೀಡಿಂಗ್ ಇದಾಗಿತ್ತು. ಯಾರೆಲ್ಲ ಸೆಕೆಂಡ್ ಕಾರ್ಡ್ ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ಈ ವ್ಯಕ್ತಿಯ ಮನಸ್ಥಿತಿ ಯಾವ ರೀತಿ ಇದೆ, ನಿಮ್ಮ ಶತ್ರುವಿನ ಮನಸ್ಥಿತಿ ಯಾವ ರೀತಿ ಇದೆ, ಅವ್ರು ಇನ್ನೂ ನಿಮ್ಗೆ ತೊಂದರೆ ಕೊಡ್ತಾರಾ ಅಥವಾ ಮುಗಿದಿದೆಯಾ, ಅವರು ತೊಂದರೆ ಕೊಡುವಂಥದ್ದು ಮುಗ್ದಿದೆಯಾ, ನೀವು ಯಾವ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಇದೆಲ್ಲ ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ನಾನು ಚೆಕ್ ಮಾಡ್ತಾ ಇದ್ದೀನಿ.
ಓಕೆ, ಇಲ್ಲಿ ಎಂಪ್ರೆಸ್ ಬರ್ತಾ ಇದೆ, ಕ್ವೀನ್ ಆಫ್ ವಾಂಡ್ಸ್ ಬರ್ತಾ ಇದೆ, ತ್ರೀ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಓಕೆ, ಹ್ಮ್ ಇಲ್ಲೂ ಔಟ್ಕಮ್ ಬಂದು ಸನ್ ಬಂದಿದೆ. ಆಕ್ಚುಲ್ ಆಗಿ ನೀವು ಈ ಶತ್ರುವಿನ ಕಾಟದಿಂದ ಆಗಿರ್ಬೋದು, ಈ ಶತ್ರುಗಳ ಬಾಧೆಯಿಂದ ಆಗಿರಬಹುದು, ಕಂಪ್ಲೀಟ್ ಒಂದು ಸೆಕ್ಯೂರ್ಡ್ ಆಗಿದ್ರಿ ಅಂತ ಹೇಳ್ಬೋದು. ಯಾವುದೋ ಒಂದು ಹೆಣ್ಣು ದೇವಿಯ ಆರಾಧನೆ ಮಾಡ್ತಿದ್ರಿ, ಹೆಣ್ಣು ದೇವಿಯ ಪ್ರೊಟೆಕ್ಷನ್ ನಿಮ್ಗಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಹಾಗಾಗಿ ನೀವು ಏನೆಲ್ಲ ಅನುಭವಿಸ್ಬೇಕಾಗಿತ್ತು ಈ ಇಂಥ ಶತ್ರುಗಳಿಂದ, ಅದೆಲ್ಲಾನು ಕೂಡ ಕಂಪ್ಲೀಟ್ ಆಗಿ ನೀವು ಪ್ರೊಟೆಕ್ಟ್ ನಿಮಗೆ ನೀವು ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಕ್ವೀನ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ನೀವು ಯಾವ್ದಾದ್ರೂ ಒಂದು ಕೆಲಸ ಕಾರ್ಯಗಳು ಮಾಡ್ತಾ ಇರುವಾಗ ಕೆಲವೊಂದು ಸ್ಟ್ರಕ್ಗಳು, ಕೆಲವೊಂದು ನೆಗೆಟಿವ್ ಎನರ್ಜಿ ಅಂದ್ರೆ ಕೆಲವು ಕೆಟ್ಟ ಕಣ್ಗಳಿಂದ ಆ ಕೆಲಸ ಆಗೋದು ಒಂದಷ್ಟು ತಡವಾಗ್ತಾ ಇದೆ. ತ್ರೀ ಆಫ್ ಪೆಂಟಿಕಲ್ಸ್ ಬಂದಿದೆ. ಸಿ ಒಂದು ಒಳ್ಳೆ ಆಪರ್ಚುನಿಟಿ ಬರ್ಬೇಕಾಗಿರುವಂಥದ್ದು ಕ್ಲೋಸ್ ಆಗ್ತಿದೆ, because ನಿಮ್ಮ ಭಯ ಆಗಿರ್ಬೋದು, ಹಾಗೆ ನೀವು ಮಾಡ್ತಾ ಮಾಡ್ತಿರ್ಕ ಮಾಡ್ತಿರ್ತಕ್ಕಂತಹ ಕೆಲಸಗಳಲ್ಲಿ ಕೆಲವು ಕೆಟ್ಟ ಕಣ್ಣುಗಳಿದೆ. ಇಂಥವ್ರೇ ಅಂತ ಹೇಳೋದಕ್ಕಾಗಲ್ಲ. ಓ ಯಾವ ರೀತಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಓ ಇವ್ರು ಯಾವ ರೀತಿ, ನಮ್ಮನೇಲಿ ಹತ್ತು ರೂಪಾಯಿ ಇರ್ಬೋದು, ಬಟ್ ಅವ್ರ ಕಣ್ಣಿಗೆ ಕಾಣಿಸೋ ಸಾವಿರಾರು ರೂಪಾಯಿ ಇರೋದು, ಹತ್ತು ರೂಪಾಯಿ ದುಡಿತಾ ಇರ್ಬೋದು, ಅವ್ರ ಕಣ್ಣಿಗೆ ಕಾಣಿಸೋರು ಲಕ್ಷ ರೂಪಾಯಿ ದುಡಿಯೋ ಥರ. ಈ ರೀತಿ ಎಲ್ಲ ಈ ರೀತಿಯಿಂದಾಗಿ ಈ ಶತ್ರುಗಳಿಗೆ ನೀವು ಒಂದು ಶತ್ರುಗಳು ಅನ್ನೋದಕ್ಕಿಂತ ನೆಗೆಟಿವ್ ಎನರ್ಜಿ ಪಾಸ್ ಮಾಡೋರ್ಗೆ ಮಾಡೋರಿಂದ ಒಂದಷ್ಟು ಭಯಭೀತರಾಗ್ತಿರ್ತೀರಿ, ಆಗಾಗ ಭಯ ಭಯ ಆಗ್ತಾ ಇರತ್ತೆ. ಸೊ ನಾನು ಅದಕ್ಕೆ ಹೇಳೋದು, ಕೆಲವು ಕ್ರಿಸ್ಟಲ್ಸ್ಗಳನ್ನ ಬ್ಲ್ಯಾಕ್ ಟರ್ಮಲಿನ್ ಆಗಿರ್ಬೋದು, ಪದ್ಮೆ ಸ್ಟೋನ್ ಆಗಿರ್ಬೋದು, ಈ ರೀತಿ ಕ್ರಿಸ್ಟಲ್ಸ್ಗಳನ್ನ ಹಾಕೊಂಡು ನಿಮಗೆ ನೀವು ಪ್ರೊಟೆಕ್ಷನ್ ಮಾಡ್ಕೊಳ್ಳುವಂಥದ್ದು, ಹಾಗೆ ಕ್ಲೆನ್ಸ್ ಮಾಡ್ಕೊಳ್ಳೋದು ಒಂದು ಸೇಜಿಂದ, ಅಂದರೆ ಧೂಪನ ಹಾಕೋದು, ಧೂಪನ ನಿಮಗೂ ಕೂಡ ತೋರಿಸ್ಕೊಳ್ಳುವಂಥದ್ದು, ಉಪ್ಪು ನೀರಿಂದ ದೃಷ್ಟಿ ತಕ್ಕೊಳ್ಳುವಂಥದ್ದು, ಚಂಬಿನಲ್ಲಿ ದೃಷ್ಟಿ ತಕ್ಕೊಳ್ಳುವಂಥದ್ದು, ಇದೆಲ್ಲ ಆದಾಗ ಈ ರೀತಿ ಕೆಲಸಗಳಲ್ಲಿ ಮೂರನೇ ವ್ಯಕ್ತಿಯ ಅಂದರೆ ಈ ನೆಗೆಟಿವ್ ಎನರ್ಜಿ ಏನಿದೆ, ನೆಗೆಟಿವ್ ಕೆಟ್ಟ ಕಣ್ಗಳಿಂದ ಒಂದಷ್ಟು ಪಾರಾಗ್ಬೋದು. ನಿಮ್ಮ ಕೆಲಸಗಳು ಏನು ಸ್ಟ್ರಕ್ ಆಗಿದೆಯಲ್ಲ, ಸ್ಟ್ರಕ್ ಆಗಿರುತ್ತಲ್ಲ, ಅದು ನಿಮ್ಮ ಬಾಡಿಗೆ ರಿಲೀಫ್ ಮಾಡ್ತಾ ಹೋಗುತ್ತೆ. ನೀವೊಂದಷ್ಟು ನಿಮ್ಮನ್ನ ನೀವು ಹೀಲ್ ಮಾಡ್ಕೊಂಡಾಗ, ನಿಮ್ಮನ್ನ ನೀವು ಪ್ರೊಟೆಕ್ಷನ್ ಮಾಡ್ಕೊಂಡಾಗ ನಿಮ್ಮ ಬಾಡಿನೇ ಅದು ಹೀಲ್ ಮಾಡ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೈಟ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಕೆಲವು ನಿಮ್ಮ ನನ್ಗೆ ಅಗೇನ್ ಅಗೇನ್ ಇಲ್ಲಿ ನೋಡಿ, ಇಲ್ಲಿ ಲಿಸರ್ಡ್ ಬಂದಿದೆ, ಪಲ್ಲಿಯ ಚಿತ್ರ ಬಂದಿದೆ. ಇದು ಬಂದಾಗ ಏನಾಗುತ್ತೆ ಆ ಅಂದ್ರೆ ನಿಮ್ಮ ವಿಶ್ವಾಸ ಅರ್ಹರ ಅರ್ಹ ಅರ್ಹರಾಗದೇ ಇರುವಂತಹ ವ್ಯಕ್ತಿಗಳ ಜೊತೆಗೆ ಇರುವಂಥದ್ದು. ಅಂದ್ರೆ ನೀವೊಂದು ಒಳ್ಳೆಯ ವಿಶ್ವಾಸಗಳನ್ನ ಇಟ್ಕೊಂಡಿರ್ತೀರ ಆ ವ್ಯಕ್ತಿಯ ಮೇಲೆ, ಅವರು ನಿಮ್ಮ ನಂಬಿಕೆನ ಹಾಳು ಮಾಡುವಂಥದ್ದು, ಹಾಗೆ ನಿಮ್ಮ ಕೆಲಸ ಆಗ್ಲೇಬಾರ್ದು, ಆಗೋದೇ ಇಲ್ಲ ಅನ್ನುವ ಏನೋ ಕೆಟ್ಟ ಪದಗಳನ್ನ ಅಲ್ಲಿಂದ ತೆಗೆದು ಹಾಕುವಂಥದ್ದು, ನೀವು ಮಾಡ್ತಿರುವಂತಹ ಕೆಲಸಗಳಿಗೆ ನೀವು ಯಾವುದೋ ಒಂದು ಫೋರ್ಸಲ್ಲಿ ಹೋಗ್ತಾ ಇದ್ರಿ, ಒಂದು ಕೆಲಸ ಮಾಡೋದಕ್ಕಿಂತ ಹೋಗ್ತೀರಿ, ಇಂಥ ಜನಗಳ ನೆಗೆಟಿವ್ ಮಾತುಗಳಿಂದ ಒಂದಷ್ಟು ಸ್ಟ್ರಕ್ ಆಗಿ ಹೋಗ್ತೀರಿ. ಹಾಗೆ ಇಲ್ಲಿ ಮೈಂಡ್ ಫ್ಲಕ್ಚುಯೇಟ್ ಆಗೋದಕ್ಕೆ ಬರ್ತಾ ಇದೆ. ನಿಮ್ಗಿಲ್ಲಿ ಶತ್ರು ಇದಾರ ಅಂತ ನೋಡೋಕ್ ಹೋದ್ರೆ ಇಲ್ಲ, ನೀವು ಕಂಪ್ಲೀಟ್ ಶತ್ರುಗಳಿಂದ ಪ್ರೊಟೆಕ್ಷನ್ ಆಗಿದ್ರಿ. ಬಟ್ ಆದ್ರೆ ಕೆಟ್ಟ ನೆಗೆಟಿವ್ ಎನರ್ಜಿ ಏನಿದೆ, ನೆಗೆಟಿವ್ ಕೆಟ್ಟ ಕಣ್ಗಳು ಏನ್ ಬೀಳ್ತಾ ಇದೆಯಲ್ಲ ಅಂಥವ್ರಿಂದ ಇನ್ನೂ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಹೌದು, ಹೆಂಗೆ ಅಂತ ಹೇಳಿದ್ರೆ ಅದು ಯಾರು, ಹೇಗೆ, ಶತ್ರು ಬೇರೆನಾ ಅವ್ರು ಬೇರೆನಾ? ಹೌದು, ಇಲ್ಲಿ ಶತ್ರುಗಳಾದ್ರೆ ನಿಮ್ಗೆ ಅಂತಾನೆ ಆಗ್ಲೇ ನನ್ನ ಕಾರ್ಡಲ್ಲಿ ಹೇಳಿದ್ರೆ ನಿಮ್ಗೆ ಅಂತಾನೆ ಹಣ ಖರ್ಚು ಮಾಡ್ಕೊಂಡು ಹೋಗಿ ಅಲ್ಲಿ ಇನ್ಯಾವುದೋ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಇನ್ನೇನೋ ಮಾಡಿಸಿ ನಿಮ್ಮನ್ನ ಹಾಳು ಮಾಡೋದಕ್ಕೆ ಅಂತ ನೋಡೋದು. ಇಲ್ಲಿ ಆ ಇಂಥ ವ್ಯಕ್ತಿಗಳು ಏನಾಗುತ್ತೆ ಅಂತ ಹೇಳಿದ್ರೆ ನೆಗೆಟಿವ್ ಎನರ್ಜಿ ಅಂದ್ರೆ, ಓ ಎಷ್ಟೋ ದುಡ್ದ್ಬಿಟ್ನೇನೋ, ಅಯ್ಯೋ ಚೆನ್ನಾಗಾಗ್ಬಿಟ್ನೇನೋ, ಅಯ್ಯೋ ಇಷ್ಟ ಆಗೋಯ್ತೇನೋ, ಅಯ್ಯೋ ಇವಳು ತುಂಬಾ ಸುಂದರವಾಗಿದ್ದಾಳೆ, ಈ ರೀತಿ ಎಲ್ಲ ಕಣ್ ಬಿದ್ದಾಗ ಅದನ್ನು ನಿಮ್ಮ ಕೆಲಸಗಳಿಗೆ ಒಂದಷ್ಟು ಡಿಸ್ಟರ್ಬ್ ಮಾಡ್ತಾ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಹಾಗೆ ಮೂಡ್ ಸ್ವಿಂಗ್ಸ್ ಕೂಡ ಇತ್ತೀಚೆಗೆ ತುಂಬಾ ಜಾಸ್ತಿ ಆಗ್ತಾ ಇದೆ. ಎರಡೆರಡು ರೀತಿಯಲ್ಲಿ ಮನಸ್ಸನ್ನ ಚೇಂಜ್ ಮಾಡ್ಕೊಳ್ಳುವಂಥದ್ದು, ಮನಸ್ಸಿಗೆ ಸಮಾಧಾನ ಇಲ್ಲದೆ ಇರುವಂಥದ್ದು, ನಾನು ಅದನ್ನ ಮಾಡ್ಬೇಕಾಗಿತ್ತೇನೋ ಅನ್ಸೋದು, ಇದನ್ನ ಮಾಡ್ಬೇಕಾಗಿತ್ತೇನೋ ಅನ್ಸೋದು. ದಯವಿಟ್ಟು ಈ ರೀಡಿಂಗ್ ಯಾರು ನೋಡ್ತಾ ಇದ್ದೀರಿ, ದಯವಿಟ್ಟು ನೀವು ನಿಮ್ಗೆ ನೀವು ದೃಷ್ಟಿ ತೆಗೆಸ್ಕೊಳ್ಳುವಂಥದ್ದು, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳುವಂಥದ್ದು, ಒಂದು ಮತ್ತಷ್ಟು ದೇವಿಯ ಆರಾಧನೆಗಳನ್ನ ಮಾಡ್ಕೊಳ್ಳುವಂಥದ್ದು. ಇಲ್ಲಿ ಸಿ ಇನ್ಫಿನಿಟಿ ಸಿಂಬಲ್ ಬಂದಿದೆ. ಇಲ್ಲಿ ದೇವಿಯ ಆರಾಧನೆ, ಕೆಲವರು ಜಾಸ್ತಿ ಮೆಡಿಟೇಷನ್ ಮಾಡುವಂಥದ್ದು, ಹಾಗೆ ದೇವಿಯ ಭಕ್ತರಾಗಿರುವಂಥದ್ದು, ಈ ರೀತಿ ಎಲ್ಲ ಆಗ್ತಾ ಇರೋದ್ರಿಂದ ಅದ್ ಎಂಥದ್ದೇ ಕಷ್ಟ ಬಂದಿರಲಿ ನೀವು ಹ್ಯಾಂಡಲ್ ಮಾಡ್ತೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಆಲ್ರೆಡಿ ಹ್ಯಾಂಡಲ್ ಮಾಡಿದಿರಿ, ಇದು ಸಾಕಷ್ಟು ನೋವುಗಳಿಂದ ನೀವು ಮಿಂದೆದ್ದು ಎದ್ದಿದ್ದೀರಿ ಅಂತ ಹೇಳಿ, ಮುಳುಗಿ ಎದ್ದಿದ್ದೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಭಗವಂತನ ಕೃಪೆ ನಿಮ್ಗೆ ತುಂಬಾನೇ ಚೆನ್ನಾಗಿದೆ. ನೀವು ಕೂಡ ಆ ಭಗವಂತನ ಕೃಪೆಯಿಂದ ನಿಮ್ಮನ್ನ ನೀವು ಪ್ರೊಟೆಕ್ಷನ್ ಮಾಡ್ಕೊಂಡಿದ್ದೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಹಾಗೆ ಇಲ್ಲಿ ಸನ್ ಕಾರ್ಡ್ ಬಂದಿರೋದ್ರಿಂದ ಖಂಡಿತವಾಗಿಯೂ ನೀವು ಕೂಡ ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಶತ್ರುಗಳು ಯಾರೇ ಇರ್ಲಿರಿ, ನೀವು ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಂಡ್ರಿ, ಮತ್ತಷ್ಟು ದೇವಿಯ ಆರಾಧನೆ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಲೈಫಲ್ಲಿ ಯಾವುದೋ ಒಂದು ಹೊಸ ತಿರುವು ನಿಮ್ಗೋಸ್ಕರ ಕಾಯ್ತಾ ಇದೆ, ಹೊಸ ಆಪರ್ಚುನಿಟಿ ನಿಮ್ಗೋಸ್ಕರ ಕಾಯ್ತಾ ಇದೆ ಅಂತ ಹೇಳಿ ಈ ರೀಡಿಂಗಲ್ಲಿ ತೋರಿಸ್ತಾ ಇದೆ. ಸೊ ಸೆಕೆಂಡ್ ಕಾರ್ಡ್ ರೀಡಿಂಗ್ ನಾನು ನೋಡೋದಾದ್ರೆ ಎಂಟೈರ್ ಕಾರ್ಡಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ನಿಮ್ಮ ಶತ್ರುಗಳಿಂದ ಏನು ಏನಿದೆಯಲ್ಲ, ಶತ್ರುಗಳಿಂದ ಯಾವ ಬಾಧೆನೂ ಇಲ್ಲ. ಈ ಮುಂಚೆನೇ ನೀವು ಪ್ರೊಟೆಕ್ಷನ್ ಮಾಡ್ಕೊಂಡ್ಬಿಟ್ಟಿದ್ದೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಕೆಟ್ಟ ಕಣ್ಣು, ನೆಗೆಟಿವ್ ಎನರ್ಜೀಸ್ಗಳು ಇದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಯಾರೆಲ್ಲ ಮೂರನೇ ಸ್ಟೋನ್ ಇರುವಂತಹ ಕಾರ್ಡ್, ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ಓಕೆ, ನಿಮ್ಮ ಶತ್ರುಗಳಿಗೆ ನಿಮ್ಮ ಮೇಲೆ ಕಣ್ಣಿದೆಯಾ? ಈಗಲೂ ಕೂಡ ಅವರು ನಿಮ್ಮ ಮೇಲೆ ಹಾಗೆ ಸಾಧಿಸ್ತಾ ಇದ್ದಾರೆ. ಅವರನ್ನ ನಂಬಬಹುದಾ? ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ಇದೆ ಆ ಮನಸ್ಸಿನ ವ್ಯಕ್ತಿಯನ್ನ ನಂಬಬಹುದಾ? ಶತ್ರು ಬಾಧೆ ವಿಪರೀತ ಆಗ್ತಾ ಇದೆ ಅನ್ನುವ ಸೆನ್ಸ್ ನಿಮ್ಗೆ ಏನಾದ್ರು ಆಗ್ತಾ ಇದೆಯಾ? ಓಕೆ, ಇಲ್ಲಿ ಸೆವೆನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, four of okay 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 yes obviously ಇಲ್ಲಿ ಯಾರು ಈ ರೀಡಿಂಗ್ನ ನೋಡ್ತಾ ಇದ್ದೀರಲ್ವಾ, ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಿ, ಇಲ್ಲಿ ಸೆವೆನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ನಿಮ್ಗೆ ನಿಮ್ಮ ಅವಕಾಶಗಳೆಲ್ಲ ತಪ್ಪಿ ಹೋಗ್ತಾ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಹಣಗಳನ್ನ ಕೂಡ ನೀವು ಕಳ್ಕೊಂಡು ತುಂಬಾನೇ ಪಶ್ಚಾತ್ತಾಪ ಪಡ್ತಾ ಇದ್ದೀರಿ ಅನ್ನೋದು ನನಗೆ ಇಲ್ಲಿ ತೋರಿಸ್ತಾ ಇದೆ. ನಿಮ್ಮ ಶತ್ರುಗಳ ಕಾಟ ಇದೆಯಾ ಅಂತ ಹೇಳಿದ್ರೆ ಹೌದು, ಆಬ್ವಿಯಸ್ಲಿ ನಿಮ್ಮ ಶತ್ರುಗಳ ಬಾಧೆ ಇವತ್ತಿಗೂ ಕೂಡ ಇದೆ. ಇವತ್ತಿಗೂ ಕೂಡ ಕೆಲವು ಕೆಟ್ಟ ಕಣ್ಗಳು ನಿಮ್ಮ ಮೇಲೆ ಈಗಲೂ ಕೂಡ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಬರಬೇಕಾಗಿರುವಂಥ ಅವಕಾಶಗಳು ಕೈತಪ್ಪಿ ಹೋಗ್ತಾ ಇದೆ. ಕೆಲವರು ಕೆಲವು ಮನೆಗಳಲ್ಲಿ, ಕೆಲವ್ರ ಲೈಫಲ್ಲಿ ಶತ್ರುಗಳು ಯಾವ ರೀತಿ ಕೆಟ್ಟ ಮನಸ್ಥಿತಿಯವರು ಇದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಡೆತ್ ಕಾರ್ಡ್ ಬಂದಿರೋದ್ರಿಂದ ಒಂದು ದೊಡ್ಡ ನೋವಿನ ಅಂತ್ಯನೇ ನೀವು ಪಡಿಬೇಕು. ಸಾವಿನ ಅಂತ್ಯ ಆಗಿರಬಹುದು, ಮನೆಯಲ್ಲಿ ನೋವು ನಲಿಗಳಾಗಿರ್ಬೋದು, ಕೆಲವರು ಮನೆಗಳಲ್ಲಿ ಪಕ್ಷಿಗಳು ಸಾಯುವಂಥದ್ದಾಗಿರ್ಬೋದು, ಪ್ರಾಣಿಗಳು ಸಾಯುವಂಥದ್ದಾಗಿರ್ಬೋದು, ಫಿಶ್ ಅಕ್ವೇರಿಯಮಲ್ಲಿ ಇರುವಂಥದ್ದು, ಡಾಗ್ ಆಗಿರ್ಬೋದು, ಈ ರೀತಿ ನಾಯಿ, ಬೆಕ್ಕು ಈ ರೀತಿ ಸಾಯುವಂಥದ್ದು, ಈ ಥರ ಒಂದಷ್ಟು ಇಲ್ಲಿ ತೋರಿಸ್ತಾ ಇದೆ. ಆ ಲೆವೆಲ್ಗೆ, ಆ ಮಟ್ಟಕ್ಕೆ ನಿಮ್ಮ ಶತ್ರುಗಳು ನಿಮ್ಮ ಬೆನ್ನ ಹಿಂದೆ ಇಷ್ಟು ಈ ರೀತಿ ವಿಕೃತ ಮನಸ್ಸನ್ನ ಮೆರೆದಿದ್ದಾರೆ ಅಂತ ಹೇಳಿ ತೋರಿಸ್ತಾ ಇದೆ. ನೀವು ಎಷ್ಟೇ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಹೋದ್ರು, ಎಷ್ಟೇ ನೀವು ಎಲ್ಲ ದಿಗ್ಬಂಧನಗಳನ್ನು ಮಾಡ್ಕೊಳ್ಳೋಕೆ ಹೋದ್ರೂ ಕೂಡ ಈ ಶತ್ರುಗಳು ಒಂದಷ್ಟು ಹಣಗಳನ್ನು ಖರ್ಚು ಮಾಡಿ ಕೂಡ, ನನಗೆ ಮೊದಲನೇ ಕಾರ್ಡಲ್ಲೂ ಈ ಈ ಥರದ್ದೊಂದು ಬಂತು, ಬಟ್ ಆದರೆ ಆ ಆ ವ್ಯಕ್ತಿಗಳು ಅಷ್ಟು ಮಟ್ಟಿಗೆ ಅಲ್ಲ, ಈ ಇಷ್ಟರ ಮಟ್ಟಿಗೆ ಆ ವ್ಯಕ್ತಿಗಳು ಮಾಡಿಲ್ಲ. ಅವ್ರನ್ನ ಡೌನ್ಫಾಲ್ ಮಾಡಬೇಕು ಅಂತ ಇತ್ತು. ಬಟ್ ಈ ಕಾರ್ಡಲ್ಲಿ ಹೆಂಗಿದೆ ಅಂತ ಹೇಳಿದ್ರೆ ನೀವು ಸಾವು ನೋವುಗಳನ್ನೇ ಸಂಭವಿಸಬೇಕು, ಆ ಲೆವೆಲ್ಗೆ ನಿಮ್ಮನ್ನು ಈ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ನೀವು ಕೂಡ ಎಷ್ಟು ಬೇಕೋ ಅಷ್ಟು ಪ್ರೊಟೆಕ್ಷನ್ ಮಾಡ್ಕೊಳ್ತಾನೆ ಇದ್ದೀರಿ, ಇವತ್ತಿಗೂ ಕೂಡ ಇಷ್ಟು ಪ್ರೊಟೆಕ್ಷನ್ ಮಾಡ್ಕೊಳ್ತಾ ಇದ್ದೀರಿ. ಈ ವ್ಯಕ್ತಿಗಳು ಒಂದಷ್ಟು ಈಗೋ, ಅಹಂಕಾರಗಳನ್ನು ಹೊಂದಿರುವಂಥವ್ರು, ಒಂದಷ್ಟು ಹಣ ಹೋದ್ರೂ ಪರವಾಗಿಲ್ಲ ನಿಮ್ಮನ್ನು ಈ ಸ್ಥಿತಿಯಲ್ಲಿ ನಿಲ್ಲಿಸ್ಬೇಕು ಅಂತವ್ರು. ನಿಮಗೆ ಎಷ್ಟು ಚೆನ್ನಾಗಿ ಇವತ್ತೆಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ತೀರಿ, ಏನೆಲ್ಲ ಮಾಡ್ಕೊಳ್ತೀರಿ, ಆದರೂ ಕೂಡ ನಿಮಗೆ ನೆಗೆಟಿವ್ ಥಾಟ್ಸ್ ಅನ್ನೋದು ಆವರಿಸ್ಕೊಳ್ತಾ ಇದೆ. ಓಕೆ, ನಿಮ್ಮ ಬಗ್ಗೆ ನಿಮಗೆ ಕೂಡ ನಿಮಗೆ ಒಂದಷ್ಟು ಸೆಲ್ಫ್ ಕಾನ್ಫಿಡೆನ್ಸ್ ಇಲ್ಲ ಅಂತ ಹೇಳ್ಬೋದು. ನಾನು ಈ ಥರ ಮಾಡ್ತೀನ, ಮುಂದೆ ಹೋಗ್ತೀವ, ನಮ್ಮ ಲೈಫ್ ಇಲ್ಲಿಗೆ ಮುಗಿದು ಹೋಯ್ತಾ ಅನ್ನುವ ಫೀಲ್ ನಿಮಗೆ ಆವರಿಸ್ಕೊಳ್ಳೋದಕ್ಕೆ ಶುರು ಆಗ್ತಾ ಇದೆ. ಯಾಕೆ ಅಂದರೆ ನಿಮ್ಮನ್ನು ಸಾಕಷ್ಟು ನೆಗೆಟಿವ್ ಎನರ್ಜಿಯಿಂದ ಈ ವ್ಯಕ್ತಿಗಳು ತುಂಬಿಸ್ಬಿಟ್ಟಿದ್ದಾರೆ. ಇಲ್ಲಿ ನೀವು ಏನೇ ಮಾಡಿದ್ರೂ ಕೂಡ ಮೈಂಡ್ ಸ್ಟಕ್ ಆಗ್ತಾ ಇದೆ, ಮೈಂಡ್ ಬ್ಲಾ ಬ್ಲ್ಯಾಂಕ್ ಆಗಿ ಮಾಡುವಂಥದ್ದು, ಬರಬೇಕಾಗಿರುವಂಥ ಅವಕಾಶಗಳು ಕೈತಪ್ಪಿ ಹೋಗಿರುವಂಥದ್ದು, ನೀವು ಇಟ್ಟಂತಹ ಭರವಸೆ ಕೂಡ ಹೋಗುವಂಥದ್ದು. ಇಲ್ಲಿ ಯಾರಾದರೂ ಏನಾದರೂ ವ್ರತಗಳು ಜಪಗಳು ಮಾಡೋದಕ್ಕೆ ಅಂತ ಹೋಗ್ತಾ ಇರ್ತೀರಿ, ಅದು ಕೂಡ ಅರ್ಧಕ್ಕೆ ನಿಲ್ಲುವಂಥದ್ದು. ನಿಮ್ಮನ್ನು ಪ್ರೊಟೆಕ್ಷನ್ ಏನೇ ಮಾಡ್ಕೊಳ್ಳೋಕೆ ನೀವು ಹೋಗ್ತಾ ಇದ್ರೆ ತಪ್ತಾ ಇದೆ ಇಲ್ಲಿ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ನಿಮಗೆ ಈ ಎಂಟು ತಿಂಗಳಿಂದಲೂ ಕೂಡ ಒಂದಷ್ಟು ಮಾನಸಿಕವಾಗಿ ತುಂಬಾ ನೋವನ್ನು ಅನುಭವಿಸ್ತಾ ಇದ್ದೀರಿ.
ತುಂಬ ಕೋಪ ಬರುವಂಥದ್ದು, ತುಂಬ ಸಿಟ್ಟು ಬರುವಂಥದ್ದು, ಈ ರೀತಿ ಎಲ್ಲ ಆಗ್ತಾ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಲವರ್ಸ್ ಕಾರ್ಡ್ ಬಂದಿರೋದ್ರಿಂದ ಇಲ್ಲಿ ನಿಮಗೆ ಏನಿದೆ, ಭಗವಂತನ ಆಶೀರ್ವಾದದಿಂದ ಒಂದಷ್ಟು ನಿಮ್ಮ ಫ್ಯಾಮಿಲಿನ ನೀವು ಪ್ರೊಟೆಕ್ಷನ್ ಮಾಡ್ಕೊಂಡು, ನನ್ನ ಕ್ಲಾರಿಟಿಗೋಸ್ಕರ ಇನ್ನೊಂದೆರಡು ಕಾರ್ಡ್ಸ್ಗಳನ್ನ ನಾನು ತಗೊಳ್ಬೇಕಾಗತ್ತೆ. ನಿಮ್ಮ ಭಗವಂತನ ಕೃಪೆಯಿಂದ ನಿಮ್ಮ ಫ್ಯಾಮಿಲಿನ ನೀವು ಪ್ರೊಟೆಕ್ಷನ್ ಮಾಡ್ಕೊಳ್ತಾ ಇದ್ದೀರಿ. ಬಟ್ ಆದರೂ ಕೂಡ ಅಲ್ಲಿ ಶತ್ರು ಬಾಧೆಗಳು ಏನಿದೆಯಲ್ಲ, ಕೆಲವೊಂದು ಕೆಲಸಗಳು ಆಗಬೇಕಾಗಿರೋ ಕೆಲಸಗಳು ಆಗದೆ ಸ್ಟ್ರಕ್ ಆಗ್ತಾ ಇದೆ. ಬಟ್ ಇಲ್ಲಿ ಇಷ್ಟೆಲ್ಲ ಪೂಜೆ ಪುನಸ್ಕಾರ ಮಾಡಿದ್ರು ನನಗೆ ಇಷ್ಟೇನಾ ಅಂತ ಹೇಳಿದ್ರೆ ಏನೋ ಒಂದು ದೊಡ್ಡ ಮಟ್ಟಕ್ಕೆ ಆಗಬೇಕಾಗಿತ್ತು. ಸೊ ಅದು ನೀವು ಒಂದು ಒಳ್ಳೆಯ ಪ್ರೊಟೆಕ್ಷನ್ನ ನೀವು ತಗೊಂಡಿದ್ದೀರಾ ಅಂತ ಹೇಳಿ ತೋರಿಸ್ತಾ ಇದೆ. ಹಾಗೆ ಇಲ್ಲಿ ಕನ್ಕ್ಲೂಷನ್ಗೆ ಅಂದರೆ ಏನೇ ಒಂದು ಕೆಲಸ ಕಾರ್ಯಗಳು ಮಾಡೋದಕ್ಕೆ ನೀವು ನೀವು ರೆಡಿ ಆಗ್ತಾ ಇಲ್ಲ. ಬಟ್ ಇಲ್ಲೂ ನೋಡಿ ಔಟ್ಕಮ್ ಸನ್ ಕಾರ್ಡ್ ಇರೋದ್ರಿಂದ ಈ ಶತ್ರುಗಳು ನಿಮಗೆ ಏನೇ ಮಾಡಿರಲಿ, ಏನೇ ಮಾಡಿರಲಿ, ಏನೇ ನೋವು ಕೊಟ್ಟಿರಲಿ, ಏನೇ ದೊಡ್ಡ ಮಟ್ಟಕ್ಕೆ ಹರ್ಟ್ ಮಾಡಿರಲಿ, ಅದು ಏನೇ ಆಗಿದ್ರೂ ಕೂಡ ಈ ವ್ಯಕ್ತಿಗಳು ಏನಿದೆಯಲ್ಲ ಕೊನೆಯಲ್ಲಿ ಜಯ ನಿಮಗೆ ಅಂತ ಹೇಳಿ ತೋರಿಸ್ತಾ ಇದೆ. ಆದರೆ ಈಗ ನೀವು ಯಾವ ಸ್ಟೇಟಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಕನ್ ಕನ್ಫ್ಯೂಷನ್ ಮೈಂಡ್ ಆಗುವಂಥದ್ದು, ಯಾವುದೋ ಒಂದು ಕೆಲಸಗಳನ್ನು ಮಾಡುವಂಥದ್ದು, ಪೂಜೆಗಳು ಮಾಡೋದಕ್ಕೆ ಹೋಗುವಾಗ ಅರ್ಧ ಅಡ್ ಅಡ್ಡ ಆಗುವಂಥದ್ದು, ಯಾವುದೋ ಒಂದು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡೋಕ್ಕೆ ಹೋಗ್ತೀನಿ ಅಂತ ಹೇಳಿದಾಗ ಅದರಲ್ಲೂ ಕೂಡ ಅಡ್ಡ ಆಗುವಂಥದ್ದು, ಈ ರೀತಿ ಎಲ್ಲ ಆಗ್ತಾ ಇರೋದ್ರಿಂದ ನಿಮ್ಮ ಮೈಂಡೇ ಎರಡು ರೀತಿಯಲ್ಲಿದೆ. ದಯವಿಟ್ಟು ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಿ, ಶಿವನ ದೇವಸ್ಥಾನಕ್ಕೆ ರುದ್ರಾಭಿಷೇಕ ಮಾಡಿಸುವಂಥದ್ದು, ಶಿವನ ಆರಾಧನೆ ಮಾಡುವಂಥದ್ದು, ಶಿವನಿಗೆ ಒಂದು ಶಿವನ ಶಿವನಿಗೆ ಅಂತ ಹೇಳಿ ಮುಡುಪು ತೆಗೆದಿಡುವಂಥದ್ದು, ಈ ರೀತಿ ಎಲ್ಲ ಶಿವನಿಗೆ ಎಷ್ಟು ರೀತಿಯಲ್ಲಿ ಆಗತ್ತೆ, ಶಿವನ ಮಂತ್ರಗಳನ್ನು ಪಠಿಸುವಂಥದ್ದು, ಈ ರೀತಿ ಎಲ್ಲ ಮಾಡ್ಕೊಳ್ಳೋದ್ರಿಂದ ನೀವು ಶತ್ರುಗಳಿಂದ ಒಂದು ದೊಡ್ಡ ಮಟ್ಟಕ್ಕೆ ಪಾರಾಗಿ ನೀವು ಒಂದಷ್ಟು ನಿಮ್ಮ ಜೀವನದಲ್ಲಿ ಏಳಿಗೆನ ಕಾಣೋದಕ್ಕೆ ಶುರು ಆಗ್ತೀರಿ ಅಂತ ಹೇಳಿ. ಶತ್ರುಗಳು ನಿಮಗೆ ಯಾವ್ಯಾವ ಲೆವೆಲಲ್ಲಿ ನೋವು ಕೊಡಬೇಕು ಎಲ್ಲ ರೀತಿಯಲ್ಲೂ ನೋವು ಕೊಟ್ಟಿದ್ದಾರೆ. ದಯವಿಟ್ಟು ಶಿವನ ಆರಾಧನೆ ಮಾಡಿಕೊಂಡು, ಕ್ರಿಸ್ಟಲ್ಸ್ಗಳಾದರೆ ನೀವು ಕ್ರಿಸ್ಟಲ್ಸ್ಗಳನ್ನು ತಗೊಂಡು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ದುಡ್ಡಿರೋರು ಮನೆಯಲ್ಲಿರೋರ್ಗೆಲ್ರಿಗೂ ಹಾಕಿಸ್ತೀರಿ, ಮನೆಯಲ್ಲಿ ಇಲ್ಲ ನನ್ನೊಬ್ಬರಿಗೆ ಪ್ರೊಟೆಕ್ಷನ್ ಬೇಕು ಅನ್ನೋರು ಕ್ರಿಸ್ಟಲ್ ಕೂಡ ಹಾಕೊಳ್ಬೋದು. ಬ್ಲ್ಯಾಕ್ ಟರ್ಮಿಲನ್ ಹಾಕೊಳ್ಳೋದ್ರಿಂದ ಇಂಥದ್ದೆಲ್ಲ ಒಂದಷ್ಟು ಪ್ರೊಟೆಕ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆ ನೀವು ಒಂದಷ್ಟು ಶಿವನ ಆರಾಧನೆ ಮಾಡಲೇಬೇಕಾಗತ್ತೆ, because ಮನೇಲಿ ಮನೆಯಲ್ಲಿರೋ ಸಂಪೂರ್ಣ ವ್ಯಕ್ತಿಗಳಿಗೆ ಪ್ರೊಟೆಕ್ಷನ್ ಮಾಡುವ ಹಾಗೆ. ದಯವಿಟ್ಟು ಇವ್ರು ಏನೋ ಕೆಟ್ಟದ್ದು ಮಾಡಿದ್ರು ಅಂತ ಹೇಳಿ ನೀವು ಕೂಡ ಕೆಟ್ಟದ್ದು ಮಾಡುವಂಥದ್ದಾಗಿರ್ಬೋದು, ನೀವು ಕೂಡ ಅವ್ರ ಬಗ್ಗೆ ಕೆಟ್ಟದನ್ನ ಬಯಸುವಂಥದ್ದು ಬೇಡ. ನಿಮ್ಮನ್ನ ನೀವು ಪ್ರೊಟೆಕ್ಷನ್ ಮಾಡ್ಕೊಳ್ಳಿ, ಕರ್ಮಕ್ಕೆ ಬಿಟ್ಬಿಡಿ. ಕರ್ಮ ನಿಮ್ಮ ನಿಮ್ಮ ಹತ್ರನೇ ತರತ್ತೆ. ಇಂಥ ವ್ಯಕ್ತಿನ ನಿಮ್ಮ ಹತ್ರನೇ ತಂದು ಕಾಲ್ ನಿಮ್ಮ ಕಾಲಿಗೆ ಬೀಳಿಸಿ ನೀವೇ ಅವರನ್ನ ಕಾಲಿಂದ ತುಳಿಯೋಕ್ ಆಗದೆ ಇರುವಂತಹ ಪರಿಸ್ಥಿತಿ ಬಂದ್ಬಿಡತ್ತೆ. ಅಯ್ಯೋ ಪಾಪ ಈ ರೀತಿ ಆಗಬಾರ್ದಾಗಿತ್ತು ಅನ್ನುವ ಲೆವೆಲ್ಗೆ ಇಂಥ ವ್ಯಕ್ತಿಗಳು ಬಂದ್ಬಿಡ್ತಾರೆ. ಸೊ ಹಾಗಾಗಿ ಇವ್ರನ್ನ ನೀವು ಕೆಟ್ಟದ್ ಬಯಸೋದಕ್ಕೆ ಹೋಗ್ಬೇಡಿ, ಕರ್ಮಕ್ಕೆ ಬಿಟ್ಬಿಡಿ. ಆ ಕರ್ಮ ಇವರಿಗೆ ತಕ್ಕ ಪಾಠನ ಕಲ್ಸತ್ತೆ ಅಂತ ಹೇಳ್ತಾ ಇವತ್ತಿನ ರೀಡಿಂಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.